ಎಲ್ಲರಿಗೂ ದಸರಾ ಹಾಗೂ ವಿಜಯದಶಮಿಯ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ. ಮೊನ್ನೆನೇ ಆಲ್ರೆಡಿ ಇಷ್ಟು ರೆಡಿ ಮಾಡಿಟ್ಟಿದ್ದೀನಿ. ಟಿಫನ್ ಎಲ್ಲ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಸ್ನಾನ ಮಾಡಿದ್ಮೇಲೆ ಟಿಫನ್ ಮಾಡಿ ಪೂಜೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದೇನೋ ಮನಸ್ತೃಪ್ತಿ. ಯಾಕಂದರೆ ಕೆಲವ್ರಿಗೆ ಒಂದೊಂದು ಥರ ಇರುತ್ತೆ. ದೇವ್ರೇನು ಹೇಳ್ತಾರಾ ಉ- ಉಪವಾಸ ಮಾಡ್ಬಿಟ್ಟು ಪೂಜೆ ಮಾಡು ಅಂತ. ಸೊ ಹಂಗಾಗಿ ನಾವು ಕೂಡ ಆ, ಎಲ್ಲ ರೆಡಿ ಮಾಡಿಕೊಂಡು ಫಸ್ಟ್ ಟಿಫನ್ ಮಾಡಿಬಿಟ್ವಿ, ಮಕ್ಕಳಿಗೆಲ್ಲ ಕೊಟ್ಟು ಇವಾಗೆಲ್ಲ ಸ್ನಾನ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನನೇ ನಾನು ಮನೇಲೆಲ್ಲ ಪೂಜೆ ಮಾಡಿಬಿಡ್ತೀನಿ. ಸಂಜೆ ನಾವು ಗಾಡಿ ಪೂಜೆ ಮಾಡ್ತೀವಿ. ಕಾಣಿಸ್ಬೇಕು.
ಹ್ಞೂ.
ನಿಮಗೂ ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ನಮ್ಮ ಎದ್ದಳು.
ನೆಕ್ಸ್ಟ್ ನಾನು ಮಾಡ್ಲಾ ಪೂಜೆ? ಬಾ.
ಎಲ್ಲರಿಗೂ ದಸರಾ ಹಾಗೂ ವಿಜಯದಶಮಿಯ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ಮನೆಯಲ್ಲಿ ಪೂಜೆ ಆಗಿದೆ. ಇನ್ನು ಸಂಜೆ ಗಾಡಿ ಮತ್ತು ಕ್ಯಾಮ್ರಾ ಇದಕ್ಕೆಲ್ಲದಕ್ಕೂ ಪೂಜೆ ಆಗಬೇಕು. ಸದ್ಯಕ್ಕೆ ಇಷ್ಟ ಆಗಿದೆ. ನೋಡೋಣ ಮುಂದೆ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವನೊಬ್ಬ ಫೋನ್ ನೋಡ್ಕೊಂಡು ಹಿಂಗೆ ಬಿದ್ದಿರ್ತಾನೆ ಯಾವಾಗಲೂ. ಇವನ್ದು ಇದೊಂಥರ.
ಗಾಡಿ ಹತ್ಬೋದಾ ಇವಾಗ?
ಏನಕಪ್ಪ, ಯಾವ ಗಾಡಿ? ಇದು ಒಂದು ಗಾಡಿ. ಈ ಗಾಡಿಗಳನ್ನ ಅವ್ನು ಎತ್ಕೋತಾನಂತೀಗ.
ಎತ್ಬೋದ ಇವಾಗ?
ಎಲ್ಲಿಗೆ ಎತ್ಕೊಂಡು ಯಾವ ಊರಿಗೆ ಹೋಗ್ತೀಯಾ?
ಊರ್ಗ್ ಹೋಗಲ್ಲ, ಇಲ್ಲ ರೌಂಡ್ ಹೊಡ್ಕೊ ಬರಕ್ಕೆ.
ಹಾಂ, ಏನು ಬೇಡ, ಸಾಯಂಕಾಲ ಅಪ್ಪ ಬಂದು ಗಾಡಿಗೆಲ್ಲ ಪೂಜೆ ಮಾಡುತ್ತಲ್ಲ, ಅವಾಗ ಬೇಕಾದ್ರೆ ಎತ್ಕೊಂಡು ಹೋಗಿರಂತೆ.
ಕೇಳೆ.
ಹ್ಞೂ, ಎಲ್ಲೋ ಸುಮ್ಮನಳ್ಳಿಲ್ಲಂತೆ, ಎರಡು ಮಾರು ಹೂವು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ನೋಡಿದ್ರೆ ಅವ್ರಿಗೆ ಒಂದೂವರೆ ಮಾರು ಕೂಡ ಸಿಕ್ಕಿಲ್ಲ. ತುಂಬ ಎಷ್ಟು ಮೋಸ ಮಾಡ್ತಾರಲ್ವ ಜನಗಳು. ಅಂದರೆ ಕೆಲವ್ರು ಕರೆಕ್ಟಾಗಿ ಕೊಡ್ತಾರೆ, ಎಲ್ಲರಿಗೂ ಅದೇ ರೀತಿ ಅಂತ ಹೇಳಲ್ಲ ನಾವು. ಒಂದು ತರಕಾರಿ ಆಗಿರ್ಬೋದು, ಒಂದು ಹೂವು ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ. ಗಂಡಸ್ರೋಗ್ಲಿ ಹೆಂಗಸ್ರೋಗ್ಲಿ ಗೊತ್ತಾಗಿಲ್ಲ ಅಂದರೆ ಯಾರಿಗೆ ಬೇಕಾದ್ರೂ ಮೋಸ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮೋಸ ಹೋಗೋರಿಗೆ ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅಂತಾರಲ್ಲ, ಸೊ ಅದೇ ರೀತಿ ನೆನ್ನೆ ಒಂದೂವರೆ ಮಾರು ಏನೋ ಹೂವು ಆಗಿದೆ, ಒಂದು ಎರಡು ಮಾರು ತರಬೇಕಾಗಿತ್ತು, ಸೊ ಒಂದೂವರೆ ಮಾರು ಕೊಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅವರು ಕೂಡ ಫುಲ್ಲು ಈ ಥರ ಎಲ್ಲ ಹಾಕಲ್ಲ, ಅವರು ಹಿಂಗೆ ಮಾಡ್ಬಿಟ್ಟು ಹಾಕ್ಬಿಟ್ಟು ಕಳಿಸ್ಬಿಡ್ತಾರೆ. ನಾವು ಕೂಡ ನೋಡ್ಕೋಬೇಕು, ಅದು ನಮ್ಮದು ತಪ್ಪಿರುತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ನಡಿಲೇಬೇಕು ಜೀವನದಲ್ಲಿ. ಎಲ್ಲ ಆದ್ರೇ ಅಲ್ವಾ ಗೊತ್ತಾಗೋದು ನಮಗೂ ಯಾರ್ಯಾರು ಹೆಂಗೆ ಹೆಂಗಿದ್ದಾರೆ ಅಂತ. ಸೊ ನಾನು ಕೂಡ ಐಬ್ರೋ ಮಾಡಿಸಿಲ್ಲ. ಏನಂತಕ್ಕೆ ರೀಸನ್ ಏನಂದರೆ, ಈ ಮಂತು ನನ್ನ ಬರ್ತಡೇ ಇದೆ, ಹಾಗೆ ನನ್ನ ತಮ್ಮನ ಎಂಗೇಜ್ಮೆಂಟ್ ಇದೆ. ಹಂಗಾಗಿ ಎರಡು ಒಟ್ಟಿಗೆ ಮಾಡಿಸ್ಕೊಂಬಿಡೋಣ ಈಗ ಹಬ್ಬಕ್ಕೆ. ಮತ್ತು ನನಗೆ ವೀಕ್ಲಿ ವ ಅಂದರೆ ವೀಕ್ಲಿ ಟೆನ್ ಡೇಸ್ಗೆಲ್ಲ ನನಗೆ ಬಂದ್ಬಿಡುತ್ತೆ ಐಬ್ರೋ. ಸೊ ಹಂಗಾಗಿ ಈ ಸಲ ಟೈಮು ಆಗಿಲ್ಲ. ನಮ್ಮ ಅತ್ತೆಗೆ ಬೇರೆ ಆಪ್ರೇಷನ್ ಮಾಡಿಸಿದ್ದೀವಿ, ಕಣ್ಣು ಆಪ್ರೇಷನು. ಅವರು ನಮ್ಮ ಮನೆಗೆ ಬಂದಿದ್ದಾರೆ. ಸೊ ಹಂಗಾಗಿ ನಮಗೆ ಟೈಮ್ ಆಗ್ತಾನೇ ಇಲ್ಲ ಏನು ಮಾಡೋದಕ್ಕೂ. ಮನೇಲಿ ಕೆಲಸನೇ ಆಗೋಗ್ತಾ ಇದೆ ನನಗೆ. ಅದರಲ್ಲೂ ನನಗೆ ಹುಷಾರಿರಲಿಲ್ಲ, ಪಾಪುಗೆ ಹುಷಾರಿರಲಿಲ್ಲ. ಅದಕ್ಕೆ ಇಷ್ಟು ದಿನ ಯಾವುದೇ ರೀತಿ ವ್ಲಾಗ್ನ ನಾನು ಮಾಡೋಕ್ಕಾಗಿಲ್ಲ. ಇವತ್ತು ಹಬ್ಬದ ವಿಶೇಷ ನಾನು ಮಾಡ್ತಾಯಿದ್ದೀನಿ. ಇವತ್ತು ಸಂಜೆವರೆಗೂ ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತೀನಿ. ಮುಂಚೆ ಎಲ್ಲ ನಮಗೆ ಯಾವ ತೆಂಗಿನ ಮರಗಳು ಸಿಗ್ತಾ ಇರಲಿಲ್ಲ, ಬಟ್ ಈಗ ಅಟ್ಲೀಸ್ಟು ಬೆಳಗ್ಗೆ ಎದ್ದಿದ ತಕ್ಷಣ ನೋಡೋದಕ್ಕೆ ತೆಂಗಿನ ಮರನಾದರೂ ಸಿಗತ್ತೆ. ಮುಂಚೆ ನೋಡಿ ಇದೇ ಮನೇಲಿ ಇದ್ದಿದ್ದು ನಾವು, ಅದು ಎಷ್ಟು ಚೆನ್ನಾಗಿರತ್ತೆ ಅಲ್ವಾ. ಅಂದರೆ ಇವಾಗಿದ್ದಿದ್ದಲ್ಲ, ಆ್ಯಕ್ಚುಲಿ ಈ ಮನೆ ಆಗಿ ನಾವು ಒಂದು ತ್ರೀ ಫೋರ್ ಇಯರ್ಸು ಬೇರೆ ಕಡೆ ಇದ್ವಿ. ಅಂದರೆ ಈ ಮನೇಲಿ ತ್ರೀ ಇಯರ್ಸ್ ಇದ್ವಿ, ಮತ್ತು ಅದಾದಮೇಲೆ ಒಂದು ತ್ರೀ ಫೋರ್ ಇಯರ್ಸ್ ಬೇರೆ ಕಡೆ ಇದ್ದು, ಮತ್ತು ಇದೇ ಎದುರುಗಡೆಗೆ ಆಪೋಸಿಟಿಗೆ ಬರೋ ಥರ ಆಗಿದೆ. ಇಲ್ಲಿ ಮುಂಚೆ ಎಲ್ಲ ನಾವು ಇರೋ ಜಾಗದಲ್ಲಿ ಫುಲ್ಲು ಎಲ್ಲ ಸೀಟ್ ಮನೆಗಳಿತ್ತು ಮುಂಚೆ. ಸೊ ಇವಾಗೆಲ್ಲ ಡೆಮಾಲಿಷ್ ಮಾಡಿಬಿಟ್ಟು ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ. ಸೊ ಹಂಗಾಗಿ ನಾವಿಲ್ಲಿಗೆ ಬಂದ್ವಿ. ಇನ್ನೊಂದು ಏನು ವಿಶೇಷತೆ ಗೊತ್ತಾ, ಪ್ರತಿಯೊಬ್ಬರು ಮನೆ ಮುಂದೆ ನೋಡಿ ರಂಗೋಲಿಗಳು. ನಮ್ ನಮಗೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಒಂದು ನೆನಪು ಬರುತ್ತೆ, ಏನು ಗೊತ್ತಾ, ಚಿಕ್ಕ ವಯಸ್ಸಲ್ಲಿ ನಾವು ಇದೇ ರೀತಿ ಕಾಂಪಿಟೇಷನ್ ಮೇಲೆ ಅಕ್ಕಪಕ್ಕದ ಮನೆಗಳಿಗೆ ರಂಗೋಲಿ ಬಿಡ್ತಾ ಇದ್ದಿದ್ದು ತುಂಬ ಖುಷಿ ಆಗುತ್ತೆ. ಆದರೆ ಇವಾಗ ಆ ಥರ ಚಾನ್ಸಸ್ಸೇ ಇಲ್ಲ ನಮಗೆಲ್ಲ. ಚಿಕ್ಕ ಚಿಕ್ಕ ಜಾಗಗಳು ಕೊಟ್ಬಿಟ್ಟಿರ್ತಾರೆ, ಸೊ ನಾವು ಅದರಲ್ಲೇ ಬಿಟ್ಕೋಬೇಕು.
ಆ್ಯಕ್ಚುಲಿ ಇದಕ್ಕೆ ಮುಂಚೆ ಇದ್ದಿದ್ದ ಮನೆಯಲ್ಲಿ ನಾನು ಅಷ್ಟೇ ನೈಟೆಲ್ಲ ಒಂದು ಹನ್ನೆರಡು ಒಂದು ಗಂಟೆಯಲ್ಲಿ ಹೋಗ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಕಲರೆಲ್ಲ ತುಂಬಿಟ್ಟು ಬಂದಿದ್ದೀನಿ. ಅಲ್ಲೂ ಕೂಡ ಯಾರೂ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ನಾವು ನಾವೇ ಈ ಕೆಳಗಡೆ ಇದ್ದೀವಿ ಅಂದಮೇಲೆ ಅದೆಲ್ಲ ನಮ್ಮ ಜವಾಬ್ದಾರಿ ಅಲ್ವಾ.
ಆ ಮನೇಲಿ ಇದ್ದಿದ್ವಿ.
ಹಬ್ಬ ಅಂದಾಗ ಮಾಡಬೇಕಾಗಿತ್ತು ಎಲ್ರೂ, ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಇಚ್ಛೆ ಅದೆಲ್ಲ. ಸೊ ಎಲ್ಲ ರಂಗೋಲಿ ಎಲ್ಲ ಬಿಡ್ತಾ ಇದ್ದಿದ್ದು ನೆನಪಾಗತ್ತೆ.
ಅಮ್ಮ ಅಮ್ಮ ನಾನು ಇಡ್ಲಿ ತಗೊಬರೋಕ್ಕೆಲ್ಲ ಹೋದಾಗ ಸಡನ್ ಆಗಿ ಆ ಮ ಹಳೆ ಮನೆಗೆ ಓಡೋಗ್ಬಿಡ್ತೀನಿ, ಈ ಮನೆಗೆ ಬರಲ್ಲ.
ಹ್ಞೂ ಹೇಳಪ್ಪ. ಹ್ಞೂ ಹ್ಞೂ ಯಾಕೆ ಯಾಕೆ?
ನೆನಪೇ ಇರಲ್ಲ ಈ ಮನೆಗೆ ಬಂದಿದೀವಂತ.
ಹಾಂ
ಆ ಮನೆಗೆ ಹೋಗ್ತೀನಿ, ಆಮೇಲೆ ಗೊತ್ತಾಗುತ್ತೆ ಆ ಮನೆಯಲ್ಲ ಈ ಮನೆಗೆ ಬಂದಿದ್ದೀವಂತ.
ಹ್ಞೂ
ಹಂಗೆ ಆಗೋದಿನ ಇಡ್ಲಿ ತಗೊಬರೋವಾಗ.
ಹ್ಞೂ ದಿನ ಇಡ್ಲಿ ತೊಗೊಬರ್ತೀಯಪ್ಪ ನೀನು?
ದಿನ
ಮತ್ತೆ ಬೈಲಿ ದಿನ ಇಡ್ಲಿ ತೊಗೊಬರ್ತೀಯಾ?
ಒಂದೊಂದು ದಿನ ತಗೊಬರ್ತೀನಿ.
ಹಾಂ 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 ಇದುವರೆಗೆ ಮನೆಗೆ ಬಂದಾಗಿಂದ ಒಂದು ಎರಡು ಸಲ ಹೋಗಿದ್ಯಾ? ಎಷ್ಟು ನಾಟಕ ಮಾಡ್ತಾನೆ ನೋಡಿ. ಸೊ ನಾನಿವತ್ತು ನಮ್ಮ ಮನೀಶ್ಗೆ ಆ ರೂಮಲ್ಲಿ ನಮ್ಮ ಅತ್ತೆ ಮಲ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ಮಲ್ಕೊ ಮಲ್ಗಿಸ್ಕೊಳ್ಳೋಣ ಅಂತ ಸ್ವಲ್ಪ ಹಾಸಿಗೆನ ನಾವು ಈ ಕಡೆ ಜರುಗಿಸಿದ್ದೀವಿ. ಯಾಕಂದರೆ ಅವನಿಗೆ ಜಾಗ ಬೇಕಲ್ವ, ತುಂಬ ಚಿಕ್ಕದಾದರೆ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಇಲ್ಲಿರ್ತಾರೆ. ನೋಡಿ ಎಲ್ಲ ಫುಲ್ಲು ಅಂಡಾಕ್ಬಿಟ್ಟಿದ್ದಾರೆ ಮನೇಲಿ. ಎಷ್ಟು ಕೋಪ ಬರುತ್ತೆ, ಹುಚ್ಚಿಡಿಯುತ್ತೆ ಅಂದರೆ ಈ ಮಕ್ಳುಗಳಿರ್ಬೇಕಾದ್ರೆ ಎಷ್ಟು ನೀಟ್ ಮಾಡಿದ್ರು ಇದೇ ಕತೆಗಳೇ ನಮಗೆ. ನೋಡಿ ಎಷ್ಟು ಬಿದ್ದಿದೆ ನೋಡಿ ಈ ಬೆಡ್ ಮೇಲೆ. ಇವಾಗ ನಮ್ಮ ಅತ್ತೆ ಬರ್ತಾರೆ, ಅವ್ರು ಬರೋ ಅಷ್ಟೊತ್ತಿಗೆ ನಾನೆಲ್ಲ ನೀಟ್ ಮಾಡಬೇಕು. ನನಗೆ ಡೈಲಿ ಇದೇ ಕತೆ ಆಗೋಗುತ್ತೆ. ಯಾಕ್ರೋ ಏನಾಯಿತು? ಹೊಡೆದ್ನ ಅಣ್ಣ ಯಾಕಂತೆ ಕೇಳು.
ನನ್ನ ಫೇವ್ರೆಟ್ ಸ್ವೀಟ್ ತಿಂತೀನಿ, ಕಾಜು.
ಹಾಂ ನೀನು ಯಾಕೆ ಅವ್ನಿಗೆ ಹೇಳೋದು?
ಏ ಗಾಡಿ ಹತ್ತಲ್ವಾ
ಏಯ್ ಸುಮ್ ಕುತ್ಕೋ, ಯಾವ ಗಾಡಿನೂ ಬೇಡ ಏನೂ ಬೇಡ, ಕುತ್ಕೋ ಅಲ್ಲಿ. ಶರ್ಟ್ ಚಿಕ್ಕದೇ ಆಗೋಗಿದೆ, ನಾನು ಟ್ರೆಂಡ್ಸಲ್ಲಿ ತೊಗೊಂಬಂದೆ, ಮರ್ತೇ ಹೋಗ್ಬಿಟ್ಟಿದ್ದೀನಿ ಆ ಶರ್ಟ್ ಇಟ್ಟಿರೋದೇ ನಾನು.
ಅಮ್ಮ?
ನೋಡಿ ಇವನಿಗೆ ದೊಡ್ಡದಿದೆ, ಇವನಿಗೆ ಚಿಕ್ಕದಿದೆ.
ಝೂಡಿಯೋದಲ್ಲಿ ತಗೊಂಬಂದಿರೋದು ಝೂಡಿಯೋ.
ಸ್ವೀಟ್ ಬೇಕಾ? ಇರಪ್ಪ ಆಯಿತು. ನೋಡಿ ನಮ್ಮ ಮಕ್ಳಿಗೆಲ್ಲ ಗೊತ್ತಾಗ್ದಂಗೆ ನಾವು. ಅಯ್ಯಯ್ಯೋ ನೋಡಿ ಸ್ವೀಟ್ ಬಾಕ್ಸೇ ಇಲ್ಲ ಇಲ್ಲಿ. ಏ ನಾನೊಬ್ಬ ಇದೆ ದೋಸೆ, ಅದೇ ಟೊಮೊಟೊ ಗೊಜ್ಜು. ನೋಡಿ ನನ್ನ ಮಗ ಎಷ್ಟು ನೀಟಾಗಿ ಕುತ್ಕೊಂಡು ತಿಂತಾವನೆ. ಅದು ನೋಡಿ, ಇವನು ನೋಡಿ ಹೆಂಗೆ ತಿಂತವನೆ. ಇವನು ಚಕಬಲ ಹಾಕ್ಕೊಂಡು ತಿನ್ನಲ್ಲ, ಮುಂದ್ಗಡೆ ಇಟ್ಕೊಂಡು ತಿನ್ನಲ್ಲ. ಇವನ್ಗೆ ಹಿಂಗಿಲ್ದೆ ಊಟ ಒಳಗೆ ಹೋಗಲ್ಲ. ಸೂಪರ್ ಬಂಗಾರ ನೀನು, ಸೂಪರ್. ಹಿಂಗೆ ತಿನ್ಬೇಕು.
ನೋಡಿ ಏನದು
ಏನು ಬೆಲ್ಲ ಅದು, ಹೋಗೋ ಸುಮ್ಮನೆ ಒಡಿಸ್ಕೊಬೇಡ ನೀನು.
ಬೆಲ್ಲ? ನಾನೇನು ಅನ್ಕೊಂಡೆ.
ಈ ಮಕ್ಳುಗಳು ಹೆಂಗೆ ಅಂದರೆ ಚಿಕ್ಕೋರು ದೊಡ್ಡೋರ್ಗೆ ಯಾವಾಗಲೂ ತರಾಟೆಗೆ ತಗೊಳ್ತಾನೆ ಇರ್ತಾರೆ. ಅವ್ನು ಬಂದು ಏನು ಅನ್ನಂಗಿಲ್ಲ, ಇವ್ನು ಪಟೀರಂತ ಕೆನ್ನೆಗೆ ಬಾರಿಸ್ತಾನೆ ಇರ್ತಾನೆ.
ನಾನು
ನೋಡಿ ನನಗೆ ಇದೊಂದು ಸೇವಂತಿಗೆ ಹೂವು ಒಂದು ಸ್ವಲ್ಪ ಕಟ್ತೀನಿ, ಬೇರೆದೆಲ್ಲ ಅಷ್ಟೊಂದು ಕಟ್ಟಕ್ಕೆ ಬರಲ್ಲ.
ಪೂಜೆಗೆ ಎರಡು ಮಾರು ತೊಗೊಂಬಂದಿದ್ದಾರೆ. ಆದ್ರೆ ಇಲ್ಲಿ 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 ಈ ರೂಮಲ್ಲಿ ಈ ರೂಮಲ್ಲಿ ಐತೆ ನೋಡು. ಪೂಜೆಗೆ ಎರಡು ಮಾರು ತಂದಿದ್ದಾರೆ. ಆದ್ರೂ ಗಾಡಿಗಳಿಗೆಲ್ಲ ಸಾಕಾಗಲ್ಲ, ಯಾಕಂದ್ರೆ ಮೂರು ಗಾಡಿ ಇರೋದ್ರಿಂದ ಸಾಕಾಗಲ್ಲ ನಮಗೆ. ಸೊ ಹಂಗಾಗಿ ಮನೇಲಿ ಸ್ವಲ್ಪ ಬಿಡಿ ಹೂವು ಇತ್ತು ಅಂತ ನಾನು ಕಟ್ತಾ ಇದ್ದೀನಿ ಇವಾಗ. ಹೆಂಗ್ ಬರುತ್ತೋ ಗೊತ್ತಿಲ್ಲ ನೋಡಿ ಹೆಂಗಿದೆ.
ಬಾ. ಚಪ್ಪಲಿ ಚಪ್ಪಲಿ ಹಾಕ ಬೇಡ ಬೇಡ ಬಾ. ಚಪ್ಪಲಿ ಚಪ್ಪಲಿ ಬೇಡ ತಾನೆ? ಬಾ ಹಂಗೆ ಬಾ.
ಅಲ್ಲೇ ಇರಿ, ಬರ್ತೀನಿ. ಚಪ್ಪಲಿ ಏನು ಬೇಡ ಬಿಡು. ಮನೀಶ್, ನಮೀಶ್, ನಾವು ಹೋಗೋಣ ಬಾ.
ಅಮ್ಮ ಕೀ
ಏನಕ್ಕೆ
ಇದ್ರಲ್ಲಿ ಇಟ್ಬಿಟ್ಟು ಬರ್ತೀನಿ.
ಬೇಡ ಇರು.
ಹಾಂ, ಸಾಕು ನಿಲ್ಸು, ನೀನು ಹೋಗು. ಏ, ಯಾವ ಕಡೆ ಹೋಯ್ತಿದ್ದೀ ಇಲ್ಲಿ?
ಬಲಗಡೆಗೆ ಹೋಗ್ಬೇಕು.
ಹಾಂ, ಇರು.
ಆ
ಎಷ್ಟು ಗಾಡಿಗಳು ಪೂಜೆ ಆಗಿದೆ ನೋಡಿ ಅಪಾರ್ಟ್ಮೆಂಟಲ್ಲಿ.
ಅಮ್ಮ, ನಂಗೊಂದು ಸ್ವೀಟ್ ಅಮ್ಮ. ಅಮ್ಮ ನಂಗೊಂದು ನನ್ನ
ಆಯ್ತು, ಪೂಜೆ ಎಲ್ಲ ಮುಗೀತು. ಕೆಳಗಡೆ ಎಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಬಂದು ಇನ್ನೂ ಎರಡು ನಿಮಿಷನೂ ಆಗಿಲ್ಲ. ಒಳಗಡೆ ಬಂದಿದ ತಕ್ಷಣ ಆಲೆ ಎತ್ಕೊಂಡು ಹೊರಟೋಗ್ಬಿಟ್ರು ಡ್ಯೂಟಿಗೆ. ಹ್ಞೂ ಸ್ವೀಟ್ ತಿಂದು ನೀರು ಕುಡಿಬಾರ್ದು ಬಂಗಾರ. ಸ್ವೀಟ್ ತಿಂದು ನೀರೇ ಕುಡಿಬಾರ್ದು, ಒಳ್ಳೇದಲ್ಲ ಅದು. ಏನಿದು ಮೂತಿ ಎಲ್ಲ ಹಿಂಗೆ ಮಾಡ್ಕೊಂಡಿದ್ಯಾ? ಅಯ್ಯಯ್ಯೋ, ಎಲ್ಲಿ ಮುಟ್ಕೊಂಡಿದ್ಯಪ್ಪ?
ನನ್ನ ಮಗ ನಮ್ಮ ಹತ್ರ ಇರ್ತಾನೆ ನೋಡು, ಇರು ನೋಡಿಲ್ಲ ನೋಡು.
ಕುತ್ಕೊಳ್ಳಪ್ಪ, ಏನು ಮಾಡಲ್ಲ.
ನೋಡಪ್ಪ, ಎಲ್ಲಿದ್ಯಾ ನೀನು? ನೀನು ಎಲ್ಲಿದ್ಯಾ? ನಾನು ಎಲ್ಲಿದ್ದೀನಿ ನೋಡು.
ಕುತ್ಕೋ, ಏನು ಮಾಡಲ್ಲ. ಏನು ಮಾಡ, ಕುತ್ಕೋ. ಸುಮ್ಮನೆ ಕುತ್ಕೋ, ಏನು ಮಾಡಲ್ಲ. ನೋಡಿ ಅಣ್ಣ ನೋಡು, ಆಟ ಆಡ್ತಾನೆ.
ಇರು,
ನನ್ ಮೇಲೆ ಕುತ್ಕೋತಾನೆ ಎಷ್ಟೊತ್ತಾದ್ರು ಅಣ್ಣ.
ಏ ಎದ್ರಕತ್ತಾನ ಬಿಡೋಣ.
ಎದುರ್ಕೊಳಲ್ಲ ಅವನು, ನಿನ್ನ ಹತ್ರ ನೂರು ಅವರ್ ಇರ್ತಾನೆ. ಹಿಡ್ಕೊ, ಕೈ ಕೈ ಹಿಡ್ಕೊ, ಕಾಲು ಬಿಡ್ಕೋಣ. ಹಾಂ, ಕೈ ಹಿಡ್ಕೊಳ್ಳ.
ಮನೀಶ್ ಹುಷಾರ್, ಬೀಳ್ಸ್ ಗಿಳ್ಸ್ಯ.
ಹಾಂ, ಹಂಗೆ ಲೇ ಲೇ, ಇವ್ನು ಭಾರಿ ಡೋರು.
ಯಾಕ್ಲಾ ನಂಗೆ?
ನಡೆಯೋಣ ಬಿಡು, ಟೈಮ್ ಆಯ್ತು. ಏಯ್, ಟೈಮ್ ಎಷ್ಟು? ಆ ಏನ?
ಅಪ್ಪ, ಅಪ್ಪ, ಗಡಿಯಾರ ಹಿಂದೆ ಐತೆ.
ಹ್ಞೂ
ಅಯ್ಯೋ, ಏನು ಕೆಲಸ ಇಲ್ಲ ಮಾಡಕ್, ಕೇಮೆ
ಹನ್ನೊಂದುವರೆ ಕಣೋ, ಇನ್ನು ಹನ್ನೊಂದುವರೆ ಟೈಮು.
ಆ
ಮಾಡಕ್ಕೆ ಏನು ಕೇಮೆ ಇಲ್ಲ
ಹಾಂ,
ಯಾರಿಗೆ?
ನಿನಗೆ.
ಏನೋ
ಹಾಂ, ಕ್ಯಾಮೆ ಇಲ್ಲದೆ ಮಾಡ್ತಾ ಇರೋದು ಇವೆಲ್ಲ. ಮನೀಶ್ ಹುಷಾರಪ್ಪ, ಬೀಳಿಸ್ಬಿಡ್ತೀಯಾ, ಹುಷಾರು.
ಹೋಗೋದೇನು ಕೇಳೋದು ಅಂತ ಕರಿತಾನೆ ಮಾಲು. ಕ್ಯಾನೇನ ಅಳ್ಳಾಡ್ಸ್ತಾನೆ ನೋಡೋಣ. ಬಿಡ, ಬೆಳಗ್ಗೆ ನೀರು ತುಂಬಿಸ್ಬಿಟ್ಟು ಕೇಳಿದ್ರೆ ಬರ್ತದೆ.
ನೋಡೋಣ, ತೆಗ್ಯಪ್ಪ ನೋಡೋಣ.
ಇಲ್ಲ, ಹೆಂಗೆಂಗೋ ಹಾಕ್ತಿದ್ದೀನಿ. ಅಟ್ಲೀಸ್ಟ್ ಎದೋಳು ಮಾಲು, ಎದ್ದಾದ್ಮೇಲೆ ಹಾಕು ಅಂತಲೂ ಇಲ್ಲ. ಎದೋ ಹಾಕು, ಎದೋ ಹಾಕು, ಎದೋ ಹಾಕು ಅಂದೆ. ನಂಗೆ ಇನ್ನೂ ನಿದ್ದೆ, ಆ ನಿದ್ದೆ ಕಣ್ಣಲ್ಲಿ ಇಲ್ಲೊಂದ್ಸಲ ಇಲ್ಲೊಂದ್ಸಲ ಹಾಕಿದ್ದೀನಿ, ಅದು ಕಣ್ಣು ಹೊಡಿಕ್ಕೂ ಆಗಿಲ್ಲ. ಸರಿಯಾಗಿ ಹಾಕಿ, ಸರಿಯಾಗಿ ಹಾಕಿ ಅಂದ್ರೆ ಕಣ್ಣಿಗೆ
ಮೂಗ್ ಹಾಕೋದಂತೆ ಅದು.
ಕಣ್ಣೇ ಓಪನ್ ಆಗಿಲ್ವಾ?
ಏ, ಮೂಗ್ ಹಾಕೋದಂತೆ.
ಹಾಕಿದ್ದೀನಿ ಎರಡು ಕಣ್ಣು. ನಾನು ಹೆಂಗೆಂಗೋ ಹಾಕಿದ್ದೀನಿ, ಅದೆಲ್ಲ ಕರೆಕ್ಟಾಗಿ ಹಾಕಿ, ಕರೆಕ್ಟಾಗಿ ಹಾಕು ಅಂದ್ಬಿಟ್ಟು ನಾನು ಆಮೇಲೆ ಹಿಂಗೆ ಓಪನ್ ಮಾಡಿ ಹಿಂಗೆ ಹಾಕಿದ್ದೀನಿ. ಇದು ಯಾರು ಎಷ್ಟು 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 ಟೈಮ್ ಹಾಕೋಬೇಕು ನೋಡು ಬರ್ದವ್ರೆ ಅಂತ ನಾನು ಹಿಂಗೆ ಇಟ್ಕೊಂಡು ನೋಡ್ತಿದ್ದೀನಿ.
ಅವಳು ಈ ಮೂಗ್ ಹಾಕೋದು ಕಣ್ಣಿಗೆ ಹಾಕ್ಬಿಡ್ತಾಳೆ, ನೀನು ಅಲ್ಲೇ ಹೋಗು ಅಂತಾನೆ.
ಓಡೋಗು, ಕಣ್ ತೊಳ್ಕೊಬ ಹೋಗು. ಇಲ್ಲಡ ಹೋಗು, ಹೋದೆ ಹೋಗ್ ಬೇಗ ಕಣ್ ತೊಳ್ಕೊಬಾ ಅಂದ್ರೆ ಆಮೇಲೆ ತೊಳ್ಕೊ ಬಂದ್ಬಿಟ್ಟು ಆಡ್ರಪ್ಪ.
ಕಿವಿಗೆ ಹಾಕೋದ್ನ.
ಗಣಿತ,
ಫೋಲ್ಡ್ ಮಾಡು ಅಂತಿಲ್ಲ ಯಾರೇ.
ಹಾಂ, ಇಂಗ್ಲೀಷು ಎಲ್ಲ ಹಿಂದೂಗಳೇ ಇರೋದಲ್ಲ.
ಹ್ಞೂ ಟೈಮು ಹನ್ನೆರಡು ಗಂಟೆ ಆಗಿದೆ. ಚಾರ್ಜಿಂಗ್ ಹಾಕ್ತಾಯಿದ್ದೀವಿ. ಸೊ ಫೋರ್ ಓ ಕ್ಲಾಕ್ಗೆ ಚಾರ್ಜಿಂಗ್ ಆಗುತ್ತೆ. ಇಲ್ಲ ಬೆಳಗ್ಗೆ ಆರು ಗಂಟೆಗೆ ಬಂದು ಹಾಕಬೇಕಾಗತ್ತೆ. ಸೊ ಆ ಆ ಟೈಮಲ್ಲಂತೂ ಆಗಲ್ಲ, ಚೆನ್ನಾಗಿ ನಿದ್ದೆ ಇರ್ತೀವಿ ಆ ಟೈಮಲ್ಲಿ. ಸೊ ಹಂಗಾಗಿ ಈಗಲೇ ಚಾರ್ಜಿಂಗ್ ಹಾಕ್ತಾಯಿದ್ದೀವಿ, ನೋಡೋಣ ಹೇಗಿರುತ್ತೆ ಅಂತ.